Hey guys, welcome back to Grace with Hema Shetty. ಹೇಗಿದ್ದೀರಾ? Hope you are doing extremely well. Guys, ಎಲ್ಲರಿಗೂ ವಿಶ್ ಹ್ಯಾಪಿ ಅಂಗಾರಕ ಸಂಕಷ್ಟ ಚತುರ್ಥಿ. ಇವತ್ತು ಅಂಗಾರಕ ಸಂಕಷ್ಟಿ ಅಂದರೆ ಮಂಗಳವಾರ ಸಂಕಷ್ಟ ಚತುರ್ಥಿ, ವರ್ಷದಲ್ಲಿ ಒಂದೇ ಬರೋದು. ತುಂಬ ಅಂದರೆ ತುಂಬ ಒಳ್ಳೆಯದು. ಎವ್ರಿ ಮಂತ್ ಕೆಲವರು ಫಾಸ್ಟಿಂಗ್ ಹಿಡಿತಾರೆ. ಅದಕ್ಕಿಂತ ಇವತ್ತು ವರ್ಷದಲ್ಲಿ ಒಂದು ಬರುವ ಅಂಗಾರಕ ಸಂಕಷ್ಟಿ ಹಿಡಿದ್ರೆ ಆ ತಿಂಗಳು ತಿಂಗಳು ಹಿಡುವ ಸಂಕಷ್ಟಿಯಕ್ಕಿಂತ ಜಾಸ್ತಿ ಇವತ್ತು ಫಲ ಸಿಗುತ್ತೆ. ಸೊ ನಂದು ಇವತ್ತು ಸಂಕಷ್ಟ ಚತುರ್ಥಿದು ಫಾಸ್ಟಿಂಗ್ ಇದೆ. ಸೊ
ಗೈಸ್, ಇನ್ನು ನಾವು ಟೆಂಪಲಿಗೆ ಹೋಗಿ ಬರೋಣ, ಇಲ್ಲದ್ರೆ ಟೆಂಪಲಲ್ಲಿ ತುಂಬ ರಶ್ ಆಗುತ್ತೆ. ಫಸ್ಟ್ ಟೆಂಪಲಿಗೆ ಹೋಗಿ ಬಂದು ಆಮೇಲೆ ಮಿಕ್ಕಿದ ಬಾಕಿ ಉಳಿದ ಕೆಲಸ ಕಂಟಿನ್ಯೂ ಮಾಡೋಣ.
ಪ್ರದಕ್ಷಿಣೆ ಮಾಡ್ಕೊಂಡು ತೀರ್ಥ ಪ್ರಸಾದ ಪಡಿಬೇಕಾಗಿ ವಿನಂತಿ. ಮಂಗಳಾರತಿ ಆದ ಮೇಲೆ ದೇವಸ್ಥಾನ ಪ್ರದಕ್ಷಿಣೆ ಮಾಡ್ಕೊಂಡು ಬಂದು ತೀರ್ಥ ಪ್ರಸಾದವನ್ನ ಸ್ವೀಕಾರ ಮಾಡಿ ಕೈಗಮನಿಸಬೇಕಾಗಿ ವಿನಂತಿ. ಯಾರಾದ್ರೂ ಚೀಟಿ ತಗೊಂಡಿಲ್ಲ ಅಂದ್ರೆ 100 ರೂಪಾಯಿ ಶುಲ್ಕವನ್ನು ಕೊಟ್ಟು ಪ್ರಸಾದಕ್ಕಾಗಿ ವಿನಂತಿ. ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡುವಂತಾಗಿ ವಿನಂತಿ. ದೇವಸ್ಥಾನ ಪ್ರದಕ್ಷಿಣೆ ಮಾಡ್ಕೊಂಡು ಬಂದು ತಗೋಬೇಕಾಗಿ ವಿನಂತಿ. ಆರತಿ ಆದ ಮೇಲೆ ದೇವಸ್ಥಾನವನ್ನ ಪ್ರದಕ್ಷಿಣೆ ಮಾಡ್ಕೊಂಡು ಬಂದು ತೀರ್ಥ ಪ್ರಸಾದವನ್ನು ಸ್ವೀಕಾರ ಮಾಡಬೇಕಾಗಿ ವಿನಂತಿ. ಯಾರಾದ್ರೂ ಸಂಕಷ್ಟಹರ ಚತುರ್ಥಿ ಚೀಟಿ ತಗೊಂಡಿಲ್ಲ ಅಂದ್ರೆ 100 ರೂಪಾಯಿ ಶುಲ್ಕವನ್ನು ಕೊಟ್ಟು ಪ್ರಸಾದವನ್ನು ತಗೊಳ್ಬೋದಾಗಿ ವಿನಂತಿ. ಸಂಕಷ್ಟಹರ ಚತುರ್ಥಿ ಪ್ರಸಾದವನ್ನ ಚೀಟಿ ಬರ್ಸ್ಕೊಂಡವರು ದೇವಸ್ಥಾನ ಪ್ರದಕ್ಷಿಣೆ ಮಾಡ್ಕೊಂಡು ತಗೋಬೇಕಾಗಿ ವಿನಂತಿ. ಮಂಗಳಾರತಿ ಆದ ಮೇಲೆ ದೇವಸ್ಥಾನ ಪ್ರದಕ್ಷಿಣೆ ಮಾಡ್ಕೊಂಡು ಬಂದು ತೀರ್ಥ ಪ್ರಸಾದವನ್ನ ಸ್ವೀಕಾರ ಮಾಡಿ ಕೈಗಮನಿಸಬೇಕಾಗಿ ವಿನಂತಿ. ಯಾರಾದ್ರೂ ಚೀಟಿ ತಗೊಂಡಿಲ್ಲ ಅಂದ್ರೆ 100 ರೂಪಾಯಿ ಶುಲ್ಕವನ್ನು ಕೊಟ್ಟು ಪ್ರಸಾದಕ್ಕಾಗಿ ವಿನಂತಿ. ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡುವಂತಾಗಿ ವಿನಂತಿ.
ಗೈಸ್, ನಾನು ಫೈನಲಿ ಮನೆಗೆ ಬಂದೆ. ಇವತ್ತು ಅಂಗಾರಕ ಸಂಕಷ್ಟಿ ಆಗಿರೋದ್ರಿಂದ ಟೆಂಪಲಲ್ಲಿ ತುಂಬ ತುಂಬ ರಶ್ ಇತ್ತು, ಕ್ರೌಡ್ ಇತ್ತು. ಸೊ ಪೂಜೆನೂ ಚೆನ್ನಾಗಿ ಆಯಿತು. ಫೀಲಿಂಗ್ ಬ್ಲೆಸ್ಡ್. ದೇವರ ದರ್ಶನ ಎಲ್ಲ ತುಂಬ ಚೆನ್ನಾಗಿ ಆಯಿತು. ಸೊ ದೇವರಿಗೆ ಕೈ ಮುಗಿದು ಪ್ರಸಾದ ಎಲ್ಲ ತಗೊಂಡು ನಾನು ಫೈನಲಿ ಮನೆಗೆ ಬಂದೆ. So it was a blessed day ಅಂತಲೇ ಹೇಳ್ಬೋದು. ಬ್ಲೆಸ್ಡ್ ಅಂಗಾರಕ ಸಂಕಷ್ಟಿ ಅಂತಲೇ ಹೇಳ್ಬೋದು. ಇನ್ನು
ಸಂಕಷ್ಟಿ ಫಾಸ್ಟಿಂಗ್ ಇದೆ, ಹಾಗಾಗಿ ನಾನಿವತ್ತು ನನ್ನ ಆಫೀಸ್ ಕೆಲಸ ಎಲ್ಲ ಬೇಗ ಬೇಗ ಮುಗಿಸ್ಕೊಂಡು ಅದಾದ ನಂತರ ನಾನು ಮನೆಯೆಲ್ಲ ಡೀಪ್ ಕ್ಲೀನಿಂಗ್ ಎಲ್ಲ ಮಾಡಿ ಸ್ವೀಪಿಂಗ್ ಮಾಪಿಂಗ್ ಎಲ್ಲ ಮುಗಿಸಿ ಅದಾದ ನಂತರ ಸ್ನಾನ ಮಾಡಿ ಟೆಂಪಲ್ಗೆ ಹೋದೆ. ಟೆಂಪಲ್ಗೆ ಹೋಗಿ ಬಂದು ಇವಾಗ ದೇವರ ಪೂಜೆ ಎಲ್ಲ ಮಾಡಿ
ಗೈಸ್, ಅಂಗಾರಕ ಸಂಕಷ್ಟಿ ಪೂಜೆ ಕಂಪ್ಲೀಟ್ ಆಯಿತು. ನೋಡಿ ನಾನು ಯಾವ ಥರ ಪೂಜೆ ಮಾಡಿದ್ದೀನಿ ಅಂತ. ಫೀಲಿಂಗ್ ಬ್ಲೆಸ್ಡ್ ಅಂತಲೇ ಹೇಳ್ಬೋದು. ಸೊ ನಾನು ದೇವರಿಗೆ ನೈವೇದ್ಯಕ್ಕೆ ಖೀರ್ ಪಾಯಸ ಮಾಡಿದ್ದೀನಿ. ಸೊ ಹಾಗೆ ದೇವರಿಗೆ ಹೂವಿನಿಂದೆಲ್ಲ ಅಲಂಕಾರ ಮಾಡಿ ಮತ್ತು ಸ್ವೀಟ್ ಮತ್ತು ಹಣ್ಣು ಇಟ್ಟು ಪೂಜೆ ಮಾಡಿರೋದು. Feeling blessed.
ಪೂಜೆ ಮಾಡಿ ಅಡಿಗೆ ಮಾಡಿದ್ದೀನಿ. ಸೊ ನೋಡಿ, ಇದು ನಮ್ಮ ದೇವರದ್ದು ಪೂಜೆ ಎಲ್ಲ ಆಯಿತು. ದೇವರಿಗೆ ಇವತ್ತು ಫ್ರೂಟ್ಸು ಸ್ವೀಟ್ಸ್ ಎಲ್ಲ ಮಾಡಿದ್ದೀನಿ. ಖೀರ್ ಪಾಯಸ ಮಾಡಿದ್ದೀನಿ ದೇವರಿಗೆ ನೈವೇದ್ಯಕ್ಕೆ, ಗಣಪತಿ ದೇವರಿಗೆ. ಸೊ ವಿಘ್ನ ನಿವಾರಕ ಗಣಪತಿ ಅಲ್ವಾ, ಸ್ವೀಟ್ ಆಗಿರಲಿ ಲೈಫ್ ಸದಾ ಅಂತ ಹೇಳ್ಕೊಂಡು. ಸೊ ಹಾಗೆ ಮತ್ತು ಇನ್ನು ಊಟ ಮಾಡೋದು. ಮತ್ತು ಹಲಸಿನ ಹಣ್ಣು ಇತ್ತು ಇವತ್ತು ಸಿಕ್ಕಿದೆ. ಸೊ ಅದು ಸಹ ತಂದು ದೇವರಿಗೆ ಇಟ್ಟೆ, ದೇವರಿಗೆ ಇಷ್ಟ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಸೊ ನಮ್ಮ ದೇವರದ್ದು ಸ್ತೋತ್ರ ಸಹ ಇಲ್ಲಿ ಹಾಕಿದ್ದು ನೋಡಿ. ಹಾಗೆ ಇಲ್ಲಿ ಅಡಿಗೆ ಸಹ ರೆಡಿಯಾಗಿದೆ, ಇನ್ನು ಊಟ ಮಾಡೋದು. ಇವತ್ತು ನಾನು ಸಿಂಪಲ್ ಅಡಿಗೆ ಮಾಡೋದು ಯಾಕೆ ಮಾಡಿದ್ದೆ, ಯಾಕಂದರೆ ನನಗೆ ಟೈಮ್ ಇರಲಿಲ್ಲ. ಇವತ್ತು ಒಂದು ಆಲೂ ಮತ್ತು ಟೊಮೆಟೊದು ಕರಿ ಮಾಡಿದ್ದೀನಿ. ಸೊ ಇದು ನಮ್ಮ ಮಂಗಳೂರಲ್ಲಿ ಫೇಮಸ್, ನನಗೆ ತುಂಬ ಫೇವ್ರೇಟ್, ಇಷ್ಟ. ಮತ್ತು ವೈಟ್ ರೈಸ್ ಹಾಗೆ ಇದು ಖೀರ್ ಪಾಯಸ. ಬನ್ನಿ ಇನ್ನು ಊಟ ಮಾಡೋದು. ಬಾಳೆ ಎಲೆಯಲ್ಲಿ ಲೇಟ್ ಆಯಿತು. ಸೊ ಚಂದ್ರ ದೇವರನ್ನು ನೋಡಿ ಬಂದು ಇವಾಗ ಊಟ ಮಾಡೋದು. ಚಂದ್ರ ದೇವರನ್ನು ನೋಡಿ ಬಂದಾಯಿತು. ಸೊ ತುಂಬ ಖುಷಿ ಆಯಿತು. ಇವತ್ತು ಪೂಜೆಯ ಸಂಪೂರ್ಣ ಫಲಾನುಗ್ರಹ ಸಿಕ್ಕಿದೆ ಅಂತ ಅಂದ್ಕೊಂಡಿದ್ದೀನಿ, because ನಾನು ಅಂದ್ಕೊಂಡ ಹಾಗೆ ಆಯಿತು ಎಲ್ಲವೂ. ಸೊ ಇನ್ನು ಊಟ ಮಾಡೋದು ಬನ್ನಿ.
ಗೈಸ್, ಇವತ್ತು ದೇವಸ್ಥಾನಕ್ಕೆಲ್ಲ ಹೋಗಿ ಬಂದೆ ಅಲ್ಲ, ತುಂಬ ಅಂದರೆ ತುಂಬ ಖುಷಿ ಆಯಿತು. ದೇವರ ದರ್ಶನ ಎಲ್ಲ ತುಂಬ ಅಂದರೆ ತುಂಬ ಚೆನ್ನಾಗಿ ಆಯಿತು. Feeling blessed. So ದರ್ಶನ ಎಲ್ಲ ಮುಗಿಸಿ ಬಂದು ಇವಾಗ ಮನೆಯಲ್ಲಿ ಅಡಿಗೆ ಎಲ್ಲ ಮಾಡಿ ದೇವರ ಪೂಜೆ ಎಲ್ಲ ಆಯಿತು. ಸೊ ಪೂಜೆ ಎಲ್ಲ ಆಗಿ ಚಂದ್ರದೇವರನ್ನು ನೋಡಿ ಬಂದು ಇವಾಗ ಊಟ ಮಾಡೋದು. ಸೊ ನೋಡಿ, ಇವಾಗ ಬಾಳೆ ಎಲೆಯಲ್ಲಿ ಊಟ ಬಾಳೆ ಎಲೆಯಲ್ಲಿ ಊಟ. ಹಾಗಾಗಿ ನೋಡಿ ಬಡಿಸಿ ಆಯಿತು ನೋಡಿ. ಸೊ ಒಂದು ಎಲೆಯಲ್ಲಿ ಹಾಕ್ಬಾರ್ದು ಅಂತ ಹೇಳ್ತಾರೆ, ಅದಕ್ಕೆ ಇನ್ನೊಂದು ಸಣ್ಣ ಎಲೆಯಲ್ಲಿ ಹಾಕಿರೋದು ನಾನು. ಸೊ ಬನ್ನಿ ಇನ್ನು ಊಟ ಮಾಡೋಣ. ನೋಡಿ, ಇವತ್ತೊಂಥರ ಅಂಗಾರಕ ಸಂಕಷ್ಟಹರ ಚತುರ್ಥಿ ಅಲ್ಲ, ವಿಶೇಷವಾದ ದಿನ ಇವತ್ತು. ಸೊ ಹಾಗಾಗಿ ಇವತ್ತು ಒಂದು ನಮ್ಮ ಲೈಫು ಸ್ವೀಟ್ ಆಗಿರಲಿ ಅಂತ ಸ್ವೀಟಿಂದ ಸ್ಟಾರ್ಟ್ ಮಾಡೋಣ. ನೋಡಿ ಇಲ್ಲಿ ಖೀರ್ ಪಾಯಸ, ದೇವರ ನೈವೇದ್ಯ. Very nice guys. ಇನ್ನು ಊಟ ಮಾಡೋದು ಬನ್ನಿ. ಇವತ್ತು ಇಡೀ ದಿವಸ ಉಪವಾಸ ಅಲ್ವಾ, ಹಾಗಾಗಿ ಇನ್ನು ಊಟ ಮಾಡೋದು ಬೇಗ ಬೇಗ. ಊಟ ಆದ ನಂತರ ಸಿಗ್ತೀನಿ. ಓಕೆ, ನಿಮ್ಮೆಲ್ಲರ ಫಾಸ್ಟಿಂಗ್ ಇತ್ತಾ, ಹೇಗಿತ್ತು ಅಂತೆಲ್ಲ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಇವತ್ತು ನಾನು ಫುಲ್ ಡೇ ಬ್ಯುಸಿ ಇದ್ದೆ, ತುಂಬ ಕೆಲಸ ಇತ್ತು. ಹಾಗಾಗಿ ನಾನು ಇಲ್ಲಿಗೆ ಈ ವಿಡಿಯೋ ಎಂಡ್ ಮಾಡ್ತೀನಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇವತ್ತೊಂಥರ ಬ್ಲೆಸ್ಡ್ ಡೇ ಅಂತ ಹೇಳ್ಬೋದು, ಆಸ್ಪಿಷಿಯಸ್ ಡೇ, ಬ್ಲೆಸ್ಡ್ ಡೇ ಅಂತಲೇ ಹೇಳ್ಬೋದು. ತುಂಬ ಖುಷಿ ಆಯಿತು. ನಾನು ಅಂದ್ಕೊಂಡಂತೆ ನನ್ನ ಫಾಸ್ಟಿಂಗ್ ಕಂಪ್ಲೀಟ್ ಆಯ್ತು ಇಲ್ಲಿಗೆ. ಸೊ ಇನ್ನು ಊಟ ಮುಗಿದ್ರೆ ನನ್ನ ಫಾಸ್ಟಿಂಗ್ ಒಂದು ಕಂಪ್ಲೀಟ್ ಆಗುತ್ತೆ. ಸೊ ಹಾಗೆ ಇವತ್ತಿನ ಡೇ ತುಂಬಾ ತುಂಬ ಚೆನ್ನಾಗಿ ಆಯಿತು. ದೇವರ ದರ್ಶನ ತುಂಬ ಚೆನ್ನಾಗಿ ಆಯಿತು. ಇಲ್ಲಿ ಮನೆಯಲ್ಲಿ ಸಹ ತುಂಬ ಚೆನ್ನಾಗಿ ಪೂಜೆ ಮಾಡಿದ್ದೀನಿ. ನಾನು ಇಷ್ಟಪಟ್ಟಾಗೆ ಅಂದ್ಕೊಂಡಾಗೆ ಪೂಜೆ ಎಲ್ಲ ಕಂಪ್ಲೀಟ್ ಆಯಿತು. ಹಾಗೆ ಅಡಿಗೆ ಸಹ ಪಟ ಪಟ ಮುಗಿಸಿ ಈಗ ಊಟ ಮಾಡೋದು. ಚಂದ್ರದೇವರನ್ನು ನೋಡಿದೆ, ಖುಷಿ ಆಯಿತು. ಇನ್ನು ಊಟ ಮಾಡೋದು. ಸೊ ಗೈಸ್, ಬನ್ನಿ ಊಟಕ್ಕೆ ನೀವು ಸಹ. ಸೊ ಇಲ್ಲಿಗೆ ನಾನು ಈ ವಿಡಿಯೋ ಎಂಡ್ ಮಾಡ್ತೀನಿ ಗೈಸ್. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದಲ್ಲಿ please hit like, share, comment, subscribe to my YouTube channel. ಇನ್ನೊಂದು ಹೊಸ ವಿಡಿಯೋ ಜೊತೆಗೆ ಸಿಗೋಣ. Until then, see you, take care, bye bye. Thank you so much for watching. Lots of love. God bless you all. So ಇವತ್ತು ನಿಮಗೆ ಲೈವ್ ಬಂದು ನಾನು ದೇವರ ದರ್ಶನ ಎಲ್ಲ ದೇವಸ್ಥಾನದ್ದು ತೋರಿಸಿದೆ. ಹೇಗಿತ್ತು, ಹೇಗೆ ಇಷ್ಟ ಆಯ್ತಾ? ತುಂಬ ಜನರಿಗೆ ಇಷ್ಟ ಆಗಿದೆ. ಸೊ ನಿಮಗೂ ದೇವರು ಒಳ್ಳೇದು ಮಾಡಿ ಅಂತ ಉದ್ದೇಶದಿಂದ ಲೈವ್ ಮಾಡಿ ತೋರಿಸಿರೋದು ದೇವರ ದರ್ಶನ. ತುಂಬ ಜನ ನೋಡಿದ್ದಾರೆ, ಖುಷಿ ಪಟ್ಟಿದ್ದಾರೆ. ಸೊ ಎಲ್ಲರಿಗೂ ಒಳ್ಳೇದಾಗಲಿ. ಸೊ ಇಲ್ಲಿಗೆ ನಾನು ಎಂಡ್ ಮಾಡ್ತೀನಿ. ಇನ್ನೊಂದು ಹೊಸ ವಿಡಿಯೋದಲ್ಲಿ ಸಿಗೋಣ. Until then, see you, take care, bye bye. Thank you so much for watching. Lots of love. Wow guys, ಅಡಿಗೆ ಸೂಪರ್ ಆಗಿದೆ. ಸ್ಪೆಷಲಿ ಇದು ಕರಿ ಇದೆ ಅಲ್ಲ, ಸೂಪರ್ ಆಗಿದೆ.